ಹೂವಿನ ಹಡಗಲಿಯ ಮಲ್ಲಿಂಕೆರೆ ಮಠದಲ್ಲಿ ಇತ್ತೀಚೆಗೆ ಮಲ್ಲಿಗೆ ಕಲಾ ಸಂಸ್ಥೆ ಹೂವಿನ ಹಡಗಲಿ ಆಯೋಜನೆ ಮಾಡಿದ 69ನೇ ಕನ್ನಡ ರಾಜ್ಯೋತ್ಸವ ಸಂಭ್ರಮದ ಪ್ರಯುಕ್ತ ಮಲ್ಲಿಗೆ ಗಾನ ಕಲಾ ಸೌರಭ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಈ ಮಲ್ಲಿಗೆ ಕಲಾ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಆದಂಥ ಎಲ್ ಖಾದರ್ ಬಾಷಾರವರು, ಗೌರವ ಅಧ್ಯಕ್ಷರಾದಂಥ ಶ್ರೀ ಎಚ್.ಎಂ. ಬೆಟ್ಟಾಯ ಸರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ದರು. ಈ ಒಂದು ಕಾರ್ಯಕ್ರಮವನ್ನು ಮಲ್ಲಿಂಕೇರಿ ಮಠದ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ಹಾರ್ಮೋನಿಯಂ ನುಡಿಸುವುದರ ಮೂಲಕವಾಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಸಂಸ್ಥಾಪಕ ಅಧ್ಯಕ್ಷರಾದಂಥ ಎಲ್ ಖಾದರ್ ಬಾಷಾರವರು, ಮಲ್ಲಿಗೆ ಕಲಾ ಸಂಸ್ಥೆ ಕೇವಲ ಸಂಗೀತ ಪ್ರತಿಭೆಗಳನ್ನು, ಕಲಾ ಪ್ರತಿಭೆಗಳನ್ನು ಸಮಾಜಕ್ಕೆ ಪರಿಚಯಿಸೋದ್ರ ಜೊತೆಗೆ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಸಮಾಜದ ಒಳಿತಿಗಾಗಿ ಒಳ್ಳೆಯ ಸಾಧಕರನ್ನು ಸನ್ಮಾನಿಸುತ್ತಾ ಒಂದು ಉತ್ತಮ ಸೇವೆಯನ್ನು ಸಲ್ಲಿಸುತ್ತಾ ಬರ್ತಾ ಇದೆ ಎಂದು ಅವರ ಅಭಿಪ್ರಾಯವನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಯಲ್ಲಿ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಈ ಒಂದು 2024 ಮತ್ತು 2029ನೇ ಅವಧಿಗೆ ನೂತನವಾಗಿ ತಾಲೂಕಾ ಸರ್ಕಾರಿ ನೌಕರರ ಸಂಘದ ತಾಲೂಕಾ ಘಟಕದ ಅಧ್ಯಕ್ಷರಾದಂಥ ಅಯ್ಯನಗೌಡರ ಕೊಟ್ರುಗೌಡರ ಅವರನ್ನು ಕೂಡ ಸನ್ಮಾನಿಸಿ ಪ್ರೋತ್ಸಾಹಿಸಲಾಯಿತು. ಹಾಗೆಯೇ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರುಗಳಾದಂಥ ಶ್ರೀಯುತ ಶಿವಕುಮಾರ್ ಗಡ್ಡಿ ಶಿಕ್ಷಕರು, ಹಾಗೆಯೇ ವಿ.ಬಿ.
ಹೊಳೆಪ್ಪ ಗವಾಯಿಗಳು ಇಲ್ಲಿ ನಮ್ಮ ಸಂಗೀತ ಪಾಠಶಾಲೆಯನ್ನ ನಡೆಸ್ತಿದ್ರು ಅಂತ ಹೇಳಿದರು. ಈಗೂ ತಾನ ಪುಟ್ಟರಾಜ್ ಗವಾಯಿಗಳವರ ಒಂದೊಂದು ಫೋಟೋ ಇದೆ.
ಜಗದೀಶ್ ಶಿಕ್ಷಕರು, ಹಾಗೆಯೇ ನಮ್ಮ ಬಿ ಜಗದೀಶ್, ಕೆ ಮಾದೇಶ್ ನೂತನ ನಿರ್ದೇಶಕರನ್ನು ಕೂಡ ಸನ್ಮಾನಿಸಿ ಗೌರವಿಸಲಾಯಿತು.
ಆ ಫೋಟೋ ಇಟ್ಟುಕೊಂಡು ಪಾಠವನ್ನ ಮಕ್ಕಳಿಗೆ ಸಂಗೀತವನ್ನ ಕಲಿಸಬೇಕು ಅಂತ ಹೇಳಿ ಸಂಜೆ ಹೊತ್ತು ಪಾಠವನ್ನ ನಡೆಸ್ತಿದ್ರು ಬುದ್ಧಿ ಅಂತ ಹೇಳಿ ಭಕ್ತರು ನನಗೆ ಹೇಳಿದ್ರು. ಆ ಹಿನ್ನೆಲೆ ಒಳಗ ಇವತ್ತು ನಮ್ಮ ಯುವರಾಜ್ ಗವಾಯಿಗಳವರು ಕೂಡಿಕೊಂಡು ಮೊಟ್ಟ ಮೊದಲು ಸಂಗೀತದ ಕಾರ್ಯಕ್ರಮವನ್ನ, ಸಾಧಕರಿಗೆ ಸನ್ಮಾನವನ್ನ ಎಲ್ಲಿಂದ ಪ್ರಾರಂಭ ಮಾಡಿಕೊಳ್ಳೋಣ ಅಂತೇಳಿ ಅವ್ರ ಮನಸ್ಸಿನೊಳಗೆ ಬಂದಿತ್ತು ಅಂದ್ರೆ ಅದು ಹಾನಗಲ್ಲ ಪರಂಪರೆಯೊಳಗ, ಕುಮಾರಸ್ವಾಮಿಗಳವರ ಪರಂಪರೆಯೊಳಗ, ಪಂಚಾಕ್ಷರಿಗಳವರ ಪರಂಪರೆಯೊಳಗ ಮಠ ಅಂತಂದ್ರೆ ಹಡಗಲಿ ಒಳಗ ಮಲ್ಲನಕೇರಿ ಮಠ ಅನ್ನುವಂಥದ್ದು ಒಂದು.
ಹಾಗೆಯೇ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಸ್ತುತ ಈ ಒಂದು ಮಲ್ಲಿಗೆ ಕಲಾ ಸಂಸ್ಥೆಯ ಪ್ರಸ್ತುತ ಅಧ್ಯಕ್ಷರು ಆದಂತಹ ಶ್ರೀಯುತ ಬಿ ಯುವರಾಜ್ ಗೌಡ್ರ ಮೈಸೂರು ದಸರಾ ಸಂಗೀತ ಒಂದು ಪ್ರಶಸ್ತಿ ಪುರಸ್ಕೃತರು, ಹಾಗೆಯೇ ನಮ್ಮ ಎ ಚಂದ್ರಪ್ಪ ತಬಲಾ ವಾದಕರು, ಹಾಗೆಯೇ ಜಿಲ್ಲಾ ಮಟ್ಟದ ಪ್ರಾಥಮಿಕ ಶಾಲಾ ಶಿಕ್ಷಣ ವಿಭಾಗದಿಂದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದಂಥವರು, ಜೊತೆಗೆ ಜಡೆ ಸಿದ್ದೇಶ್ವರ ಅವರು ಮುಖ್ಯ ಗುರುಗಳು, ಜೊತೆಗೆ ಬನ್ಯಪ್ಪ ಕೆ ಪ್ರೌಢಶಾಲಾ ವಿಭಾಗದ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರು.
ಅಲ್ಲಿಂದ ನಾ ಪ್ರಾರಂಭ ಮಾಡೋಣ ಅಂತೇಳಿ ಆಯೋಜನೆ ಮಾಡಿರುವಂತ ಎಲ್ಲಾ ಸಿಬ್ಬಂದಿಯವರಿಗೂ ಕೂಡ ಕುಮಾರೇಶನ, ಬಸವಾದಿ ಶಿವಶರಣರ, ಕೊಟ್ಟೂರೇಶ್ವರರ ಆಶೀರ್ವಾದ ಸದಾ ಇರಲಿ ಅನ್ನುವಂಥ.
ಈ ಎಲ್ಲ ಒಂದು ಕಾರ್ಯಕ್ರಮಗಳು ಸಾಂಗೋಪಾಂಗವಾಗಿ ನಡೆದು ಸಾಧಕರಿಗೆ ಸನ್ಮಾನ ಮಾಡುವುದರ ಮೂಲಕ ತಮ್ಮ ಕಲಾ ಸಂಸ್ಥೆಯ ವಿವಿಧ ಪ್ರತಿಭೆಗಳನ್ನು ಗುರುತಿಸುವುದರ ಮೂಲಕವಾಗಿ ಮಲ್ಲಿಗೆ ಕಲಾ ಸಂಸ್ಥೆ ಈ ಒಂದು ಮಲ್ಲಿಗೆ ಗಾನ ಕಲಾ ಸೌರಭ ಕಾರ್ಯಕ್ರಮವನ್ನು ಈ ಒಂದು ನವೆಂಬರ್ ತಿಂಗಳ ಒಂದು 69ನೇ ಕರ್ನಾಟಕ ರಾಜ್ಯೋತ್ಸವದ ಸಂಭ್ರಮದ ಪ್ರಯುಕ್ತ ಆಯೋಜನೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿ ಆಯೋಜಿಸಿತ್ತು. ಈ ಕಾರ್ಯಕ್ರಮ ಹಡಗಲಿ ಪಟ್ಟಣದ ಮಲ್ಲಿಂಕೇರಿ ಮಠದಲ್ಲಿ ಆಯೋಜನೆಗೊಂಡು ಉತ್ತಮ ಒಂದು ಅರ್ಥಗರ್ಭಿತವಾಗಿ ಮೂಡಿಬಂತು. ಈ ಒಂದು ಸಂದರ್ಭದಲ್ಲಿ ಈ ಒಂದು ಮಲ್ಲಿಗೆ ಕಲಾ ಸಂಸ್ಥೆಯ ಸದಸ್ಯರು ಹಾಗೆಯೇ ಮಲ್ಲಿಗೆ ಕಲಾ ಸಂಸ್ಥೆಯ ಎಲ್ಲ ಸಂಗೀತ ಬಳಗದ ವಿದ್ಯಾರ್ಥಿಗಳು ಸಂಗೀತ ಕಾರ್ಯಕ್ರಮವನ್ನು ಯುವರಾಜ್ ಗೌಡ್ರವರ ಮಾರ್ಗದರ್ಶನದಲ್ಲಿ ನೆರವೇರಿಸಿಕೊಟ್ಟರು.
ಹಲೋ. ಹಾಂ, ಇಲ್ಲ, ನಾಳೆ ಬರ್ತೇನೆ ತಗ, ನಾಳೆ ಕಳಿಸ್ಕೊಡ್ತೇನೆ. ನೋಡ್ತೀನಿ, ನಾಳೆ ಡೌಟು ನಾನು ಅವ್ರನ್ನ ಕಳಿಸ್ತೇನೆ, ನಮ್ರತನೂ ಆಕೆ ಕಾರ್ಯಕ್ರಮದಾಗ ಅದೀನಿ ತಗ.
करिए।